ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನಿವತ್ತು ಡಯಾಗ್ನೋಸ್ಟಿಕ್ ಸೆಂಟರ್ ವಿಚಾರದಲ್ಲಿ ಕೂಡ ಅದು ಕೂಡ ಸಂಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋಂಥ ವಿಚಾರವನ್ನು ಕೂಡ ನಾನು ಗಮನಕ್ಕೆ ತರಂತ ಕೆಲಸ ಮಾಡ ಅದು ಕೂಡ ಇವತ್ತು ಕೆಲಸ ಮಾಡ್ತಾ ಇಲ್ಲ.
ಕ್ಯಾನ್ಸರ್ ರೋಗಿಗಳ ಪಾಲಿನ ಸಂಜೀವಿನಿಯಂತಿರುವ ರೇಡಿಯೋಥೆರಪಿ ಚಿಕಿತ್ಸೆಗಾಗಿ ಪರದಾಡುವಂತಹ ಪರಿಸ್ಥಿತಿ ಬಳ್ಳಾರಿಯಲ್ಲಿದೆ. ಕ್ಯಾನ್ಸರ್ ರೋಗಿಗಳ ಚಿಕಿತ್ಸಾ ವಿಧಾನದ ಅತ್ಯಗತ್ಯ ಭಾಗವಾಗಿರುವ ರೇಡಿಯೋಥೆರಪಿಗಾಗಿ ಬಳ್ಳಾರಿಯ ರೋಗಿಗಳು ಬಿಮ್ಸ್ ಆಸ್ಪತ್ರೆಯನ್ನು ಅವಲಂಬಿಸಿದ್ದರು. ಬರೀ ballari ಮಾತ್ರವಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ಕ್ಯಾನ್ಸರ್ ರೋಗಿಗಳ ಪಾಲಿಗೆ ballari ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಕೇಂದ್ರವು ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಚಿಕಿತ್ಸೆಗೆ ಹೆಸರುವಾಸಿಯಾಗಿದೆ. ಆದರೆ ಕಳೆದ ನಾಲ್ಕೈದು ತಿಂಗಳಿಂದ ಬಿಮ್ಸ್ ಆಸ್ಪತ್ರೆಯ ರೇಡಿಯೋಥೆರಪಿ ಯಂತ್ರ ದುರಸ್ಥಿತಿಗೆ ಬಂದಿದ್ದು ಸ್ಥಗಿತಗೊಂಡಿದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ಈ ಹಿಂದೆ ನಿತ್ಯ ಮೂವತ್ತರಿಂದ ನಲವತ್ತು ರೋಗಿಗಳು ಚಿಕಿತ್ಸೆಗೆ ಒಳಗಾಗುತ್ತಿದ್ದರು. ಆದರೆ ರೇಡಿಯೋಥೆರಪಿ ಯಂತ್ರ ಸಂಪೂರ್ಣ ಬಂದಾದ ಹಿನ್ನೆಲೆಯಲ್ಲಿ ಕ್ಯಾನ್ಸರ್ ರೋಗಿಗಳು ದೂರದ ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿಗೆ ತೆರಳುವಂತಹ ಅನಿವಾರ್ಯತೆ ಎದುರಾಗಿದೆ. ಬಿಮ್ಸ್ ಆಸ್ಪತ್ರೆಯ ಕ್ಯಾನ್ಸರ್ ವಿಭಾಗವು ಎರಡು ಸಾವಿರದ ನಾಲ್ಕರಲ್ಲಿ ಉದ್ಘಾಟನೆಗೊಂಡು ಅಂದಿನಿಂದ ರೇಡಿಯೋಥೆರಪಿ ಸೌಲಭ್ಯ ಕಲ್ಪಿಸಲಾಗಿದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ನುರಿತ ತಜ್ಞ ವೈದ್ಯರಿಂದ ಚಿಕಿತ್ಸಾ ಸೌಲಭ್ಯ ಸಿಗುತ್ತಿದ್ದ ಕಾರಣ ballari ಜಿಲ್ಲೆ ಸೇರಿದಂತೆ ನೆರೆಯ ಆಂಧ್ರ ಹಾಗೂ ಕಲ್ಯಾಣ ಕರ್ನಾಟಕ ವಿವಿಧ ಜಿಲ್ಲೆಗಳಲ್ಲಿನ ಕ್ಯಾನ್ಸರ್ ರೋಗಿಗಳು ರೇಡಿಯೋಥೆರಪಿ ಚಿಕಿತ್ಸೆಗಾಗಿ ಬಳ್ಳಾರಿಗೆ ಬರುತ್ತಿದ್ದರು. ಆದರೆ ಸುಮಾರು ಇಪ್ಪತ್ತೊಂದು ವರ್ಷಗಳಷ್ಟು ಹಳೆಯದಾಗಿರುವ ರೇಡಿಯೋಥೆರಪಿ ಯಂತ್ರ ದುರಸ್ಥಿತಿಗೆ ಬಂದಿರುವ ಕಾರಣ ಕ್ಯಾನ್ಸರ್ ರೋಗಿಗಳು ರೇಡಿಯೋಥೆರಪಿ ಚಿಕಿತ್ಸೆ ಇಲ್ಲದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ಹಳೆಯ ಯಂತ್ರದ ದುರಸ್ಥಿತಿಗೆ ಬಂದಿರುವುದರಿಂದ ಇದಕ್ಕೆ ಪರ್ಯಾಯವಾಗಿ ಹೊಸ ಯಂತ್ರವನ್ನು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರೀದಿಸಲಾಗಿದೆ. ಆದರೆ ಹಳೆ ಯಂತ್ರ ತೆರವುಗೊಳಿಸಿ ಹೊಸ ಯಂತ್ರ ಅಳವಡಿಕೆಗೆ ಅನುಮತಿ ದೊರಕದ ಹಿನ್ನೆಲೆಯಲ್ಲಿ ಬಡ ರೋಗಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಬಳಕೆ ಮಾಡೋದಕ್ಕೆ ಎ ಇ ಆರ್ ಬಿ ಇವ್ರದ್ದು ಅಪ್ರೂವಲ್ ಬೇಕಾಗುತ್ತೆ. ಈಗ ನಮ್ಮದು ಹಳೆ ಮಿಷನ್ ಡಿಕಮಿಷನ್ ಮಾಡ್ಬೇಕಂದ್ರೂ ಅವ್ರ ಪರ್ಮಿಷನ್ ಬೇಕು. ಆ ಪರ್ಮಿಷನ್ ಸಿಕ್ಕ ನಂತರ ಅದನ್ನ ಡಿಕಮಿಷನ್ ಮಾಡಿ ಹೊಸ ಮಿಷನ್ನ ಮತ್ತೆ ಇನ್ಸ್ಟಾಲ್ ಮಾಡಿ ಇದು ಮಾಡಿ.
ಇಲ್ಲ, ಪರ್ಮಿಷನ್ ಕೊಡೋದು ಯಾಕೆ ಡಿಲೇ ಮಾಡ್ತಿದ್ದಾರೆ ಸರ್? ಯಾಕಂದ್ರೆ ಈ ಕ್ಯಾನ್ಸರ್ ಪೇಷಂಟ್ಗಳು ಬಹಳ ಜನ ಪರದಾಡ್ತಾ ಇದ್ದಾರೆ.
ಈಗಾಗಲೇ ಈಗಾಗಲೇ ಆ ಮಿಷನ್ನ ಇದಕ್ಕೆ ಹಾಸನದಲ್ಲಿ ಬೇರೆ ಕಡೆ ಇನ್ಸ್ಟಾಲ್ ಮಾಡಿದ್ದಾರೆ.
ದಿನಾ ಎಲ್ಲರಿಗೂ ಫೋನ್ ಮಾಡ್ತಾರೆ. ಹ್ಮ್
ಅಲ್ಲಿ ಅದರದ್ದು ಇದು ನೋಡ್ಕೊಂಡ್ಬಿಟ್ಟು ನಾವು ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಈಗಾಗಲೇ ಸುಮಾರು ತಿಂಗಳಾಗಿದೆ. ಫೈನಲ್ ಅಪ್ರೂವಲ್ ಕೊಟ್ಟ ಮೇಲೆ ನೀವು ಸ್ಟಾರ್ಟ್ ಮಾಡಿ ಅಂತ ನಮಗೆ ಇದರಲ್ಲಿ ಲೆಟ್ರಲ್ಲಿ ಮಾಹಿತಿ ಇದೆ. ಅದಾದ ನಂತರ ಏನಾಗುತ್ತೆ, ಈಗ ಪುನಃ ಎರಡನೇ ಸರಿ ಮತ್ತೆ ಅಪ್ಲೈ ಮಾಡಿದ್ದೀನಿ.
ಹ್ಮ್
ಅವ್ರದ್ದು ಏನು ರಿಪ್ಲೈ ಬರುತ್ತೋ ನೋಡಿಕೊಂಡು.
ಈಗ ಮಿಷನ್ ಆಲ್ರೆಡಿ ಬಂದದ ಸರ್ ಹೊಸದು.
ಮಿಷನ್ ಬಂದಿದೆ ಆಲ್ರೆಡಿ.
ಈಗ ಬಂದ ಬಂದರೂ ಯೂಸ್ ಮಾಡ್ತಾ ಇಲ್ಲ ಅದು.
ಅದು ಇನ್ಸ್ಟಾಲ್ ಮಾಡೋಕ್ಕಾಗ್ತಾಯಿಲ್ಲ Without permission.
ಆಗ್ತಾ ಇಲ್ಲ. ಮತ್ತೆ ಈಗ ಆ ಪೇಷಂಟ್ ಪರಿಸ್ಥಿತಿ ಹೆಂಗೆ ಸರ್ ಬೇರೆ ರೀತಿ?
ಪೇಷಂಟ್ ನಮ್ಮಲ್ಲಿ ಕೀಮೋಥೆರಪಿ, ಬ್ರೇಕಿಥೆರಪಿ ನಡೀತಾ ಇದೆ. ಕೋಬಾಲ್ಟ್ ಥೆರಪಿ ಮಾತ್ರ ನಡೀತಾ ಇಲ್ಲ. ಇವತ್ತು ಬೆಳಿಗ್ಗೆನೂ ನಾನು ಡಿಸ್ಕಸ್ ಮಾಡಿದ್ದೀನಿ ವೈದ್ಯಕೀಯ ಅಧೀಕ್ಷಕರ ಜೊತೆ. ಅದು ಅಟ್ಲೀಸ್ಟ್ ಇವ್ರ ಪರ್ಮಿಷನ್ ಸಿಗೋವರೆಗೂ ಓಲ್ಡ್ ಮಿಷನ್ ಆದರೂ ಕಂಟಿನ್ಯೂ ಮಾಡ ಮಾಡೋದಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಅಂತ, ಏನಾದರೂ ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಇದು ಮಾಡ್ಕೊ ಎಕ್ಸ್ಟೆಂಡ್ ಮಾಡಿಕೊಂಡು ಇದು ಪರ್ಮಿಷನ್ ಸಿಗೋವರೆಗೂ ಒಂದು ಆರು ತಿಂಗಳ ಮಟ್ಟಿಗೆ ಇಲ್ಲ ಒಂದು ವರ್ಷದ ಮಟ್ಟಿಗೆ.
ಇದಕ್ಕೆ ಯಾರು ಪರ್ಮಿಷನ್ ಕೊಡೋದು ಸರ್?
A R Atomic Energy Research Board ಅಂತ ಇದೆ, ಅವರು ಬಾಂಬೆಯಲ್ಲಿದೆ, ಅವ್ರ ಪರ್ಮಿಷನ್ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಬೇರೆ ಕಡೆಗೆ ಇನ್ಸ್ಟಾಲೇಷನ್ ಮಾಡಿದರೆ ಅದು ಇದನ್ನ ನೋಡಿಕೊಂಡು ವರ್ಕ್ ಯಾವ ಥರ ಮಾಡಿದ್ರೆ ನೋಡ್ಕೊಂಡು ಆಮೇಲೆ ಇಲ್ಲಿ ಇನ್ಸ್ಟಾಲ್ ಮಾಡ್ತಾರೆ.
ಇದನ್ನು ಹಾಂ
ಈಗ ಅಲ್ಲಿವರೆಗೂ ಆಲ್ಟರ್ನೇಟಿವ್ ಬೇರೆ ಕಡೆಗೆ ಹೋಗ್ಬೇಕು ನೀವು ಟ್ರೀಟ್ಮೆಂಟ್ ತೊಗೊಳಕ್ಕೆ, ಕೀಮೋಥೆರಪಿ ಮಾಡಿಸ್ಕೋಬೇಕು ಅಂದರೆ ಫಿಸಿಯೋ
ಈ ಕೀಮೊಥೆರಪಿ ನಮ್ಮಲ್ಲಿದೆ, ಓನ್ಲಿ ಕೋಬಾಲ್ಟ್ ಥೆರಪಿ ಮಾತ್ರ
ಓ ಕೋಬಲ್
ಕೋಬಾಲ್ಟ್ ಥೆರಪಿ ಕೋಬಾಲ್ಟ್ ಥೆರಪಿಗೆ ಬೇರೆ ಕಡೆ ಹೋಗ್ಬೇಕಾಗುತ್ತೆ.
ಬೇರೆ ಕಡೆ.
ಎಂಟು ಕೋಟಿ ಏನು ಸರ್ ಅದು ಮಿಷನ್?
ಒಂಬತ್ತು ಕೋಟಿ ಚಿಲ್ಲರೆ
ಒಂಬತ್ತು.
ಒಂಬತ್ತು ಕೋಟಿ. ಈಗ ಎರಡು ತಿಂಗಳಾಯ್ತು ಸರ್.
ಬಂದು ಎರಡು ತಿಂಗಳಾಗಿದೆ.
ಅಂದ್ರೆ ಡಾಕ್ಟರ್ಸ್, ಆಪ್ರೇಟರ್ಸ್ ಆಪರೇಟರ್ ಆಪರೇಟರ್ಸ್ ಬೇಕು.
ಡಾಕ್ಟರ್ಸ್ ಇದೆ, ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ,
ಹಾಂ,
ಈಗ ಅವ್ರದ್ದು ಫಾಲ್ಟ್ ಅಂದರೆ ಪರ್ಮಿಷನ್ ಕೊಡದೇ ಇರೋದು
ರೇಡಿಯೋ ಥೆರ ರೇಡಿಯೋ ಥೆರಪಿಸ್ಟ್ ಇದ್ದಾರೆ.
ಪರ್ಮಿಷನ್.
ಅವ್ರದ್ದು.
ಪರ್ಮಿಷನ್ ಡಿಲೇ ಆಗಿದೆ.
ಹ್ಞೂ ಹ್ಞೂ ಈಗ ballari ಬೇರೆ ಕಡೆಗೆ ಎಲ್ಲಿ ಇಲ್ಲ ಸರ್?
ballari ಇಲ್ಲಿ ಸುತ್ತಮುತ್ತ ಎಲ್ಲಿ ಇಲ್ಲ, ಇಲ್ಲಿ ಬಿಟ್ಟರೆ ಹುಬ್ಳಿ ಮತ್ತು ಇಲ್ಲ ಬೆಂಗಳೂರು,
ಎಲ್ಲಿ ಇಲ್ಲ.
ಓ,
ಕಲಬುರಗಿ ಕಲಬುರಗಿ
ಕಲಬುರಗಿಯಲ್ಲಿ ಒಂದು ಬ್ರಾಂಚ್ ಕಿದ್ವಾಯಿ.
ಸರ್, ಯಾವ ಪೇಷಂಟ್ಗಳು ಜಾಸ್ತಿ ಕ್ರೋಮೋಥೆರಪಿ ಮಾಡಿಸ್ಕೋಬೇಕಾಗುತ್ತೆ ಸರ್?
ಯಾವುದು
ಕೋಬಾಲ್ಟ್
ಕ್ಯಾನ್ಸರ್ ಕ್ಯಾನ್ಸರ್
ಕ್ಯಾನ್ಸರ್ ಸಂಬಂಧಪಟ್ಟಂಗೆ ಸರ್.
ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಹೈದ್ರಾಬಾದಿಗೆ ಹೋಗ್ತಾರೆ, ಇಲ್ಲ ಬೆಂಗಳೂರು ಕಿದ್ವಾಯಿಗೆ ಹೋಗ್ತಾರೆ. ಅಲ್ಲಿ ಏನು ಅಡ್ವೈಸ್ ಮಾಡ್ತಾರೋ ಅದ್ರ ಪ್ರಕಾರ ಇಲ್ಲಿ ಬಂದು ಫಾಲೋ ಅಪ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಅದು ಕೀಮೊಥೆರಪಿ ಇರಲಿ, ಬ್ರೇಕಿ ಥೆರಪಿ ಇರಲಿ, ಕೋಬಾಲ್ಟ್ ಥೆರಪಿ ಇರಲಿ. ಸೊ ಅದು ಕೋಬಾಲ್ಟ್ ಥೆರಪಿ ಬಂದಾಗಿರೋದ್ರಿಂದ ಕೆಲವು ತೊಂದರೆ ಆಗಿದೆ. ಅದು ಒಂದ್ಸರಿ ಪರ್ಮಿಷನ್ ಬಂದಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ.
cobalt therapy, radiotherapy ಎರಡು ಒಂದೇ ಸರ್?
ರೇಡಿಯೋಥೆರಪಿ ಡಿಪಾರ್ಟ್ಮೆಂಟಲ್ಲೇ ಇದು ಬರೋದಲ್ಲ,
ಅದು ಏನು ಸರ್ ಪರ್ಟಿಕ್ಯುಲರ್ ಏನು ಏನು ಸರ್ ಅದು ಅಂದರೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಅದು ರೇಡಿಯೇಷನ್ ಇದರಿಂದ ಟ್ರೀಟ್ಮೆಂಟ್ ಕೊಡೋದು.
ಹಾಂ, ಅಂದರೆ ಬ್ಲಡ್ ಸೆಲ್ಸ್ ಏನಾದರೂ ಇದು ಮಾಡುತ್ತಾ ಅಥವಾ ಅದು ಏನು?
ಸೆಲ್ಸ್ ಇದು ಮಾಡೋದಂತಲ್ಲ, ಕನ್ನಡದಲ್ಲಿ ಅಲ್ಲ ಏನು ಅದು ಅವ್ರ ಎಕ್ಸ್ಪರ್ಟೇ ಮಾತಾಡಿದ್ರೆ ಬೆಟರ್ ಅನಿಸ್ತದೆ.
ಮತ್ತೆ ಏನು ಸರ್, ಏನು ಸಮಸ್ಯೆ? ಹ್ಞೂ
ಸರ್, ಈಗ ಒಂದು ಸಾರಿ ಅದನ್ನ ಮಾಡಿಸ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ ಸರ್ ಪ್ರೈವೇಟಾಗಿ ಮಾಡಿಸ್ಬೇಕಾದ್ರೆ ಸರ್?
ಯಾವುದು ಪ್ರೈವೇಟಲ್ಲಿ ಅದು ಸೈಕಲ್ಸ್, ಇಷ್ಟು ಸೈಕಲ್ಸ್ ಅಂತ ಫಿಕ್ಸ್ ಮಾಡ್ತಾರೆ
ಹಾಂ ಸರ್.
ಆಂಕಾಲಜಿಸ್ಟ್. ಅಲ್ಲಿ ಕಿದ್ವಾಯಲ್ಲಿ ಇರ್ಬೋದು, ಇಲ್ಲ ಹುಬ್ಳಿಯಲ್ಲೇ ಇರ್ಬೋದು, ಹೈದ್ರಾಬಾದಲ್ಲೇ ಇರ್ಬೋದು. ಅವ್ರು ಡಿಸೈಡ್ ಮಾಡಿದ ಮೇಲೆ ಒಂದು ಸರಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಫಾಲೋ ಅಪ್ಪಿಗೆ ಇಲ್ಲಿ ಕಳಿಸ್ತಾರೆ. ಇಲ್ಲ ಪ್ರತಿ ಸರಿ ಅಲ್ಲಿ ಹೋಗೋದಕ್ಕಾಗಲ್ಲ, ತೊಂದರೆ ಆಗುತ್ತೆ ಅಂತ. ಕೆಲವ್ರಿಗೆ ಹತ್ತು ಸೈಕಲ್ ಇರುತ್ತೆ, ಹನ್ನೆರಡು ಸೈಕಲ್ ಇರುತ್ತೆ, ಹದಿನೆಂಟು ಸೈಕಲ್ ಇರುತ್ತೆ, ಕೆಲವರಿಗೆ ತುಂಬ ಕಡಿಮೆ ಇರುತ್ತೆ, ಆರು ಸೈಕಲ್.
ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಯ್ತು ಸರ್.
ಅಂದಾಜು
ಕ್ಯಾನ್ಸರ್ ಟ್ರೀಟ್ಮೆಂಟ್ ದುಬಾರಿ,
ಹಾಂ ಹಾಂ
ಎಲ್ಲ ಮಾತ್ರೆನೂ ಕಾಸ್ಟ್ಲಿ ಇರುತ್ತೆ, ಟ್ರೀಟ್ಮೆಂಟು ಕಾಸ್ಟ್ಲಿ ಇರುತ್ತೆ.
ಕೋಬಾಲ್ಟ್ ಥೆರಪಿ ಸಂಬಂಧಪಟ್ಟಂಗೆ ಎಷ್ಟು ಜನ ಬಂದು ವಾಪಸ್ ಹೋಗಿದ್ದಾರೆ ಸರ್ ಅಂದಾಜು ನಿಮಗೆ ಅಂಕಿಅಂಶ?
ಅದು ನಮ್ಮಲ್ಲಿ ಸಾಮಾನ್ಯವಾಗಿ ಇನ್ನೂರಿಂದ ಇನ್ನೂರೈವತ್ತು ಪೇಷಂಟ್ ಬರ್ತಾರೆ ಒಂದು ವರ್ಷಕ್ಕೆ,
ಹ್ಞೂ
Cancer patient sir.
Cancer patient.
ಹ್ಞೂ Ballari ವ್ಯಾಪ್ತಿ,
So ಅದರ ballari ನಮ್ಮ ಹತ್ರ ಟ್ರೀಟ್ಮೆಂಟ್ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ, ಯಾಕಂದರೆ ಸುತ್ತಮುತ್ತ ಎಲ್ಲಿ ಇಲ್ಲ ನಮ್ಮಲ್ಲಿ.
ಬೇರೆ ಬೇರೆ ಜಿಲ್ಲೆಯಿಂದ ಒಟ್ಟು. ಹ್ಞೂ ಅದರಲ್ಲಿ ಪರ್ಟಿಕ್ಯುಲರ್ ಕೋಬಾಲ್ಟ್ ಸಂಬಂಧಪಟ್ಟಂಗೆ ವಾಪಸ್ ಹೋಗ್ತಾರೆ.
ಸೊ ಒಂದು ಸರಿ ಹಾಂ ಅದೊಂದು.
ಸರ್, ಅದೊಂದು ಇನ್ನೊಂದು ಗಂಭೀರವಾಗಿ ಒಂದು ಆರೋಪ ಇದೆ ಸರ್ ನಿಮ್ಮಲ್ಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.